ಈ ಸಾಂಗ್ ಹೆಂಗೆ ಬಂತು ಅಂತ ಹೇಳಿದ್ರೆ, ಇದು ಫಸ್ಟು ಇದು ಅರ್ಜುನ್ ಸರ್ಗೆ ಹೇಳಬೇಕು. ಈ ಸಾಂಗನ್ನು ಮುಖ್ಯವಾಗಿ ಕಾರಣ ಈ ಎನರ್ಜಿ. ಇವಾಗ ಈ ಡ್ಯಾನ್ಸ್ ಆಡಬೇಕಾದ್ರೆ ನಾನು ಫಸ್ಟು ಶಿವಣ್ಣನಿಗೆ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದರೆ ಅವರು ಹಾಸ್ಪಿಟ್ಲಿಂದ ಬಂದು ಬರೀ ಹದಿನೈದು ದಿವಸಕ್ಕೆ ಬಂದಿದ್ದು ಸೆಟ್ಗೆ. ಇದು ನಾನು ಹೇಳಲೇಬೇಕು. ನಮ್ಮ ಶೂಟಿಂಗ್ ಮುಗಿಸ್ಕೊಂಡು ಫಾರಿನ್ಗೆ ಹೋದರು ಆಪ್ರೇಷನ್ಗೆ, ಮುಗಿಸ್ಕೊಬಂದು ಹದಿನೈದು ದಿವಸಕ್ಕೆ ನಮ್ಮ ಸೆಟ್ಟಿಗೆ ಬಂದರು. ಅಂದರೆ ನನಗೆ ಈ ಎನರ್ಜಿ ಅನ್ನೋದು ಎಲ್ಲೂ ನೋಡಿಲ್ಲ ನಾನು, ಯಾರನ್ನೂ ಇನ್ಮೇಲೆ ನೋಡಲ್ಲ ಅನಿಸುತ್ತೆ. ಬಟ್ ಆ ನಮ್ಮ ಫಾರ್ಟಿ ಫೈವ್ ಸಪೋರ್ಟ್ ಕೊಟ್ಟಿರೋದು ಶಿವಣ್ಣ, ನಿಮಗೆ ಹ್ಯಾಂಡ್ಸ್ ಅಪ್ ಶಿವಣ್ಣ, ನಿಜವಾಗ್ಲೂ ನನ್ನಂತ. ಯಾಕೆಂದರೆ ನಾನು ಆ ಸಾಂಗಲ್ಲಿ ಅಲ್ಲಿ ನಾನು ಒಂದು ಎರಡು ದಿನ ಹೋಗಿದ್ದೆ, ಎರಡೋ ಮೂರು ದಿನ ಸೆಟ್ಗೆ ಹೋಗಿದ್ದೆ. ಆ ಎನರ್ಜಿ ಅಂತೇಳಿದ್ರೆ ನಾವು ಒಂದು ಏನಪ್ಪ ಹಾಸ್ಪಿಟ್ಲಿಂದ ಹದಿನೈದು ದಿವಸ ರೆಸ್ಟ್ ತೊಗೊಂಡು ನಮ್ಮ ಸೆಟ್ಟಿಗೆ ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಈ ಕೆಲಸ ಯಾರೂ ಮಾಡಲ್ಲ. ಈ ಪ್ಯಾಷನ್ ಅಂತೀವೋ ಅದು ಏನಂತೀವೋ ಅದು ನಂಗೆ ಸರಿಯಾಗಿ ಹೇಳೋಕ್ಕೆ ಬರಲ್ಲ. ಬಟ್ ನಿಜವಾಗ್ಲೂ ಆ ಶಿವಣ್ಣನ ಥರ ಇನ್ಯಾರೂ ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅನ್ಕೋತೀನಿ ನಾನು, ನನಗೆ ನನ್ನಿಂದ ಅಂತ. ಬಟ್ ಈ ಸಾಂಗ್ ಹೆಂಗೆ ಬಂತು ಅಂತ ಹೇಳಿದ್ರೆ, ಇದರಲ್ಲಿ ಇದೆ, ನಾವು ಇಬ್ಬರು ಕೂತ್ಕೊಂಡು ಅಣ್ಣ ಇದೆಲ್ಲ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಈ ಡ್ಯಾನ್ಸ್ ಕರ್ಕೊಬಂದು ಮಾಡ್ಬೋದಾ ಅಂತ ಹೇಳಿದ್ರು. ಮಾಡಿಸಿ ಸರ್ ಅಂತ ಹೇಳಿದೆ. ಅದಕ್ಕೆ ಯಾರು ಅವರು ಯಾರು ಸರ್ ಹಿಡಿಯೋದು, ಅವ್ರನ್ನ ಯಾರು ಕರ್ಕೊಂಬರೋದು ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮ ಸಿ ಜಿ ಅವರು ಯಶು ಅವರೇ ನಂಬರ್ ಕೊಟ್ಟು,
Yash Gowda sir, yes
Yash Gowda ಅವರು ಈ ಪಿಕ್ಚರ್ಗೆ ಒಂದು ಪಿಲ್ಲರ್ ಥರ ಸಿ ಜಿಗೆ.
ಸರ್. ಅವರೇ ಈ ಪಿಕ್ಚರ್ ಇನ್ನೊಂದು ಕಾಣದ ಹೀರೋ ಅಂದರೆ ಅವರೇ ಸರ್.
ಅಲ್ಲ ಇವಾಗ ಕಾಣ್ತಾರೆ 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 ಇವಾಗ, ಯಾಕಂದರೆ ಅವರೇ ಕಾಣಬೇಕು ಇವಾಗ.
ಅಲ್ಲ, ಯಾಕೆ ಕಾಣ್ತಿರ್ಲಿಲ್ಲ ಅಂತ ಹೇಳ್ಬೇಕು ನೀವು.
ಅಲ್ಲ ಹೇಳ್ತೀವಿ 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 ಇವಾಗ ಕಾಣ್ತಾರೆ ಯಶ್ ಗೌಡ ಅವರು.
ಹಾ.
ತುಂಬ ಚೆನ್ನಾಗಿ ಸಿ ಜಿ ಮಾಡ್ತಾಯಿದ್ದಾರೆ ಅವರೇ. ಇವಾಗ ಇವರು ನಮ್ಮ ಅರ್ಜುನ್ ಸರ್ಗೆ ನಂಬರ್ ಕೊಟ್ಟು ಅವ್ರು ಕಾಂಟ್ಯಾಕ್ಟ್ ಮಾಡಿ, ನಮ್ಗೆ ಗೊತ್ತಲ್ಲ ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ, ಹೆಂಗೆ kannada ಮಾತಾಡ್ತೀವಿ ಸರ್ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ವೀಸಾ ಹಾಕಿ ಅವ್ರನ್ನ ಕರೆಸೋದು ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳಾಯಿತು ಆ ಪ್ರೊಸೀಜರೆಲ್ಲ ಬಂದು. ಪಾಪ ಅವರು ಒಂದೊಂದು ಈ ಅವರು ಪಾಪ ಅವ್ರಿಗೆ ಅವ್ರು ಬಂದು ಡ್ಯಾನ್ಸ್ಗೆ ಎಷ್ಟು ಕ್ರೇಜಾಗಿ ಡ್ಯಾನ್ಸ್ ಮಾಡಿದ್ರು. ಯಾಕಂದರೆ ಅವ್ರನ್ನ ಒಪ್ಕೋಬೇಕು ಅವರು ಪಾಪ. ಯಾಕಂದರೆ ಇವರು ಹೇಳ್ದಂಗೆ ಮಾಡಿ ಪಾಪ ಈ ಟೈಮಿಂಗ್ಸ್ ಬಂದು ಇದು ಮಾಡಿ ಅದೆಲ್ಲ ಚೆನ್ನಾಗಿ ಮಾಡಿದ್ರು ಅವರು. ನಮ್ಗೆ ತುಂಬ ಇಷ್ಟ ಆಯಿತು ಈ ಡ್ಯಾನ್ಸು. ಮತ್ತು ಹೆಂಗೆ ಸರ್ ಮಾಡ್ತೀರಾ ಇದು, ಇದು ನಮ್ಮ ಇಂಡಿಯನ್ ಪಿಕ್ಚರು, ನೀವು ಅವ್ನ ಕರ್ಕೊಬಂದು ಇಲ್ಲಿ ಹೆಂಗೆ ಸರ್ ಡ್ಯಾನ್ಸ್ ಮಾಡ್ತೀರಾ, ಹೆಂಗೆ ಮ್ಯೂಸಿಕ್ ಮಾಡ್ತೀರಾ ಅಂದರೆ, ಅಣ್ಣ ನಾನು ಮಾಡ್ತೀನಿ ಅಣ್ಣ ಮಾಡ್ತೀನಿ ಅಣ್ಣ ಅಂತ ಹೇಳ್ಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ನೋಡಿದ್ರೆ ಇದು ನನಗೆ ಗೊತ್ತಿದ್ದಂಗೆ ಇಂಡಿಯಲ್ಲಿ ಬೆಸ್ಟ್ ಸಾಂಗ್ ಅನ್ಸುತ್ತೆ. ಇದುವರೆಗೂ ಯಾರೂ ಕರ್ಕೊಬಂದಿಲ್ಲ, ಇಂಡಿಯಾದಲ್ಲೇ ಯಾರೂ ಕರ್ಕೊಬಂದಿಲ್ಲ ಜಿಕೋ ಕಿಡ್ಸ್ನ. ಫಸ್ಟ್ ನಮ್ಮ ಫಾರ್ಟಿ ಫೈವ್ ಪಿಕ್ಚರ್ಗೆ ಕರ್ಕೊಬಂದಿರೋದು. ತುಂಬ ಚೆನ್ನಾಗಿ ಬಂದಿದೆ ಸರ್, ತುಂಬ thanks sir. Sir ನಮ್ಮ ರಾಜ್ ಬಿ ಶೆಟ್ಟಿಯವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಇವಾಗ ನೋಡಿದ್ರಲ್ಲ ಡ್ಯಾನ್ಸು, ಒಳ್ಳೆ ಡ್ಯಾನ್ಸರ್ ಸರ್ ನೀವು. ಇಲ್ಲ ಸರ್, ಒಳ್ಳೆ ಡ್ಯಾನ್ಸ್ ಮಾಡಿದ್ದೀರಾ ಇದರಿಂದ ನಿಮಗೂ ಫುಲ್ ಎನರ್ಜಿ ಸರ್. ಎನರ್ಜಿಯಲ್ಲಿ ಎಷ್ಟು ಡ್ಯಾನ್ಸರ್, ಈ ಕಾಲು ಎತ್ತಿ ಅಲ್ಲಿ ಹಾಕ್ತೀರಾ, ಆ ಕಾಲು ಎತ್ತಿ ಇಲ್ಲಿ ಹಾಕಿ, ಹೆಂಗೆ ಸರ್ ಡ್ಯಾನ್ಸ್ ಮಾಡಿದ್ದೀರಾ ಸರ್, ಚೆನ್ನಾಗಿ ಮಾಡಿದ್ದೀರಾ ಸರ್ ಅಂತ.
ಸರ್ ಚೆನ್ನಾಗಿ ಹೇಳಿದ್ರು. ಅದೇ ಡ್ಯಾನ್ಸ್ ಈ ಕಾಲೇಜಲ್ಲಿ ಅದನ್ನ ಹೆಂಗೆ ಮಾಡ್ತೀರಾ?
ಹೆಂಗೆ ಅಂತ ಆಗಲ್ಲ ಅದ್ರಲ್ಲಿ, ಅದು ಟ್ರೈನಿಂಗ್ ಬೇಕು.
ಕಷ್ಟ ಕಷ್ಟ.
ಇನ್ನು ನಮ್ಮ ಉಪ್ಪಿ ಸರ್ ಇಲ್ಲ, ನಾವು ಮಿಸ್ ಮಾಡ್ಕೊಂಡಿದ್ದೀವಿ, ಒಂದು ಶೂಟಿಂಗಿಂದ ಬಂದಿಲ್ಲ. ಗುರುಗಳೇ ಸ್ವಲ್ಪ ಶೂಟಿಂಗ್ ಇದೆ ಅಂತೇಳಿ ಪರವಾಗಿಲ್ಲ ಸರ್ ಅಂದರು. ನೆಕ್ಸ್ಟ್ ಪ್ರೋಗ್ರಾಮಲ್ಲಿ ಅವರು ಬರ್ತಾರೆ. ಅವ್ರದ್ದು ಎಲ್ಲ ಸ್ಟೆಪ್ಪುಗಳು, ಯಾಕೆಂದರೆ ಮೂರು ಜನ ಸ್ಟೆಪ್ಪುಗಳು ಅದನ್ನು ಇದು ಮಾಡಿ ಅದನ್ನು ಏನೇ ಆಗಲಿ ಅದು ಕ್ರೆಡಿಟು ಡೈರೆಕ್ಟರ್ಗೆ ಹೋಗಬೇಕು. ಯಾಕೆಂದರೆ ಅದನ್ನು ಪ್ಲ್ಯಾನ್ ಮಾಡಿ ಮಾಡೋದು. ಆಮೇಲೆ ನಮ್ಮ ಕ್ಯಾಮ್ರಾಮ್ಯಾನು ಸತ್ಯ ಹೆಗ್ಡೆ ಸಾರು ನೀಟಾಗಿ ಇದು ಮಾಡಿದ್ದಾರೆ.
ಸತ್ಯ ಹೆಗಡೆ ಸರ್.
ಆ ಫೋಟೋಗ್ರಫಿ ಆಗಲಿ, ಇವಾಗ ನೋಡಿ ನಾವು ಅದನ್ನು ಶೂಟಿಂಗ್ ಮಾಡಿದ್ದು ಎಲ್ಲೋ ತೋರಿಸಿ ನೋಡಿದ್ರೆ ಅಯ್ಯೋ ಯಾವ ಕಾಡಲ್ಲಪ್ಪ ಶೂಟಿಂಗ್ ಮಾಡಿದ್ವಿ ಅಂಥರ ಕಾಣ್ತಾ ಇದೆ. ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಎಲ್ಲ ಚೆನ್ನಾಗಿ ಬಂದಿದೆ. ಫಸ್ಟು ನಮ್ಮ ಮಾಧ್ಯಮದವ್ರಿಗೆ ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಈ ಸಾಂಗ್ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನಾವು ಜಿ ಕೆ ಕಿಡ್ಸ್ ತಗೊಬಂದು ಒಂದು ಸಾಂಗ್ ಮಾಡಿದ್ದೀವಿ. ನಿಮ್ಮ ಸಪೋರ್ಟ್ ಚೆನ್ನಾಗಿರಲಿ. ಈ ಸಾಂಗೇ ಹಿಂಗಿದ್ರೆ ಪಿಕ್ಚರ್ ಹೆಂಗಿರತ್ತೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಒಂದು ಸ್ಮಾಲ್ ಬಿಟ್ಟು ತೋರಿಸಿದ್ದಾರೆ ನಿಮಗೆ ಪಿಕ್ಚರ್ದು, ಶಿವಣ್ಣದು, ಉಪೇಂದ್ರ ಸರ್ದು, ಇದು ನಮ್ಮ ರಾಜ್ ಬಿ ಶೆಟ್ಟಿದು. ನೀವು ನೋಡಿ ಈ ಸಾಂಗೇ ಹಿಂಗಿದ್ರೆ ಪಿಕ್ಚರ್ ಹೆಂಗಿರತ್ತೆ ಅಂತ ನೀವೇ ಊಹೆ ಮಾಡ್ಕೋಬೋದು ಅಂತ. ಎಲ್ಲರಿಗೂ ನಮಸ್ಕಾರ.